ಬೀದರ್ ಜಿಲ್ಲೆಯ ಔರಾ ತಾಲೂಕಿನ ಕರಂಜಿಬಿ ಗಡಿ ಗ್ರಾಮವಾದಂಥ ಕರಂಜಿಬಿಯಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿರುವ ಕಾರಣ ಇಲ್ಲಿ ಕರ್ನಾಟಕದಿಂದ ತೆಲಂಗಾಣಕ್ಕೆ ಹೋಗುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಬ್ಯಾರೇಜ್ನ ಮೇಲಿಂದ ನೀರು ಹರಿತಿರುವ ದೃಶ್ಯವನ್ನು ಕಾಣ್ತಿದ್ದೀರ. ಹಾಗೆ ಇಲ್ಲಿ ಸುತ್ತಮುತ್ತಲಿನ ಹೊಲಗಳನ್ನು ನೀರಿನಿಂದ ಜಲಾವೃತವಾಗಿದ್ದು, ಇಲ್ಲಿ ರೈತರು ಸಂಕಷ್ಟಕ್ಕೆ ಸಿಲುಕಿರುವ ಸಿಲುಕಿರುವ ಸಿಲುಕಿರುತ್ತಾರೆ. ಹಾಗೂ ಈ ದೃಶ್ಯಗಳನ್ನು ನೀವು ಕಾಣ್ತಾ ಇದ್ದೀರಾ. ಎಲ್ಲ ನೀರು ತು ನೀರು ತುಂಬಿ ಹರಿಯುತ್ತಿರುವ ದೃಶ್ಯಗಳನ್ನು, ಇಲ್ಲಿರುವಂಥ ಹೊಲ ಗದ್ದೆಗಳಲ್ಲಿ ನೀರು ತುಂಬಿ ತುಳುಕ್ತಾ ಇದ್ದು ಎಲ್ಲ ಬೆಳೆಯನ್ನು ನಷ್ಟವಾಗಿರು ನಷ್ಟವಾಗಿರುತ್ತದೆ. ಆದ್ದರಿಂದ ನಮ್ಮ ಕರ್ನಾಟಕ ಸರ್ಕಾರ ಈ ಆ, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಎಲ್ಲ ಜನರಿಗೆ ಬೆಳೆನಾಶ ನಷ್ಟ ಪರಿಹಾರವನ್ನು ಒದಗಿಸುವೆಂದು ನಾವು ಕರ್ನಾಟಕ ಸರ್ಕಾರವನ್ನು ಕಳಕಳಿಯಿಂದ ಕೇಳ ಕೇಳಿಕೊಳ್ತೇನೆ ಗೆಳೆಯರೆ.